ದಲಿತರೆಲ್ಲ ಇಲಿಗಳಲ್ಲ, ದಲಿತರೆಲ್ಲ ಹುಲಿಗಳು. ದಲಿತರನ್ನ ಸುಟ್ಟ ಬೆಂಕಿ ದೇಶವನ್ನೇ ಸುಡುತ್ತವೆ. ದಲಿತರನ್ನ ಸುಟ್ಟ ಬೆಂಕಿ ದೇಶವನ್ನೇ ಸುಡುತ್ತವೆ. ಯಾರಿಗೆ ಬಂತು ಎಲ್ಲಿಗೆ ಬಂತು, ಯಾರಿಗೆ ಬಂತು ಎಲ್ಲಿಗೆ ಬಂತು, ಯಾರಿಗೆ ಬಂತು ಎಲ್ಲಿಗೆ ಬಂತು.
ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಇವತ್ತು ಮಾಡಿದ್ದೇವೆ. ಇವತ್ತಿನ ನಿರಂತರವಾಗಿ ಜನಾಂದೋಲನ ಹೋರಾಟವನ್ನು ನಡೆಸ್ತೇವೆ. ಮುಂದಿನ ತಿಂಗಳು ಕೊನೆ ವಾರದಲ್ಲಿ 5 ಲಕ್ಷ ಜನ ಸೇರಿ ರಾಜ್ಯದಲ್ಲಿ ಹೋರಾಟವನ್ನು, ಬೃಹತ್ ಹೋರಾಟವನ್ನು ಮಾಡ್ತೇವೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧಿಕಾರ ಏನು ಹೋಗಲ್ಲ. ಇವತ್ತು ಹೇಳಿದ್ದೇನೆ, ಅವ್ರ ಜಡ್ಜ್ಮೆಂಟು ಬೇರೆ ರೀತಿ ಆಗ್ತದೆ, ಅವ್ರೇನು ಹೋಗಲ್ಲ, ಅವ್ರು ಇರ್ತಾರೆ. ಕೂಡಲೇ ನೀವು ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ನಾನು ಹೇಳೋದ್ರ ಮೂಲಕ ಮಹದೇವಪ್ಪಾಜಿ ಅವ್ರಿಗೂ ಕಳಕಳಿ ಇದೆ. ನೀವು ಮೀಸಲಾತಿ ವರ್ಗೀಕರಣ ಮಾಡಲೇಬೇಕು, ಈ 301 ಜಾತಿಗೆ ನ್ಯಾಯ ಕೊಡಬೇಕು. ಕಾನ್ಸಿಯಸ್ ಕಳ್ಕೊಳ್ಳೋದೇ ಇಲ್ಲ ಯಾವುದು.
ದಾದಾ ಸಾಹೇಬ್ ಎನ್ ಮೂರ್ತಿ ಅಣ್ಣನವರಿಗೆ, ದಾದಾ ಸಾಹೇಬ್ ಎನ್ ಮೂರ್ತಿ ಅಣ್ಣನವರಿಗೆ.
ರಾಜ್ಯಾದ್ಯಂತ ಭಾರಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಬಂಧುಗಳೇ, ಪರಿಶಿಷ್ಟ ಜಾತಿಗಳಲ್ಲಿ ಮೀಸಲಾತಿ ಅಂದರೆ ಒಂದು ಜಾತಿಗಲ್ಲ, ನಾವು 101 ಪರಿಶಿಷ್ಟ ಜಾತಿಗಳಲ್ಲಿ ಮೀಸಲಾತಿ ವರ್ಗೀಕರಣ ಆಗಬೇಕು. ಆ 101 ಜಾತಿಗಳಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಸಮಾಜ ಏನಿದೆ, ಆ ಸಮಾಜಕ್ಕೆ ಸಮಾನಾಗಿ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಅವಕಾಶ ಸಿಕ್ಕಲಿ ಅಂತ ಹೇಳಿ ಈ ಹೋರಾಟ ನಡೀತಾ ಇರೋದು. ಹಾಗೆಯೇ SC, ST, OBCನಲ್ಲೂ ಕೂಡ ಕಟ್ಟಕಡೆಯ ಸಮಾಜ ಯಾರಿದ್ದಾರೆ ಅವರೂ ಕೂಡ ಮೀಸಲಾತಿ ಸವಲತ್ತು ಸಿಗಬೇಕು ಅಂತ ಹೇಳಿ ನಮ್ಮ ಹೋರಾಟ ಇದೆ. ಸಂವಿಧಾನ ಜಾರಿಯಾಗಿ 1950ರಲ್ಲಿ ಜಾರಿಯಾಗಿ ಇವತ್ತಿನವರೆಗೆ 74 ವರ್ಷಗಳು ಕಳೆದಿದೆ. ಆದರೆ ಕಟ್ಟಕಡೆಯ ಸಮಾಜ ಇರ್ತಕ್ಕಂಥ ಬಂಗಿ, ಜಾಡಮಾಲಿ, ದಕ್ಕಲಿಗ, ಮಾದಿಗ, ಸಮಗಾರ ಈ ಥರ ಅನೇಕ ಜಾತಿಗಳು ಒಬ್ಬ ಸಣ್ಣ ನೌಕರ ಕೂಡ, ವಿಲೇಜ್ ಅಕೌಂಟೆಂಟು ಅಥವಾ ಕಾನ್ಸ್ಟೇಬಲ್ ಕೂಡ ಆ ಸಮಾಜದಲ್ಲಿ ಇಲ್ಲ. ಆ ಸಮಾಜಕ್ಕೂ ಕೂಡ ಮೀಸಲಾತಿ ಸಿಗಬೇಕು ಅಂತ ನಮ್ಮ ಹೋರಾಟ ಇದೆ. ಇಂಥ ಹೋರಾಟ ಅತ್ಯಂತ ಮಾನವೀಯ ಹೋರಾಟ. ಇಂಥ ಹೋರಾಟದ ಸಂವಿಧಾನದ ಆಶಯಕ್ಕೋಸ್ಕರ, ಈಡೇರಿಕೆಗೋಸ್ಕರ ನಡೆಯುವಂಥ ಹೋರಾಟ. ಸಂವಿಧಾನ ಹೇಳಿರುವಂಥದ್ದು ಬಾಬಾ ಸಾಹೇಬರ ಪರಿಕಲ್ಪನೆ ಕೂಡ ಕಟ್ಟಕಡೆಯ ಸಮಾಜ ಮುಖ್ಯ ವಾಹಿನಿಗೆ ಬರಲಿ, ಅವರು ಕೂಡ ಸಮಾನತೆಯಿಂದ ಸಹಬಾಳ್ವೆ ನಡೆಸಲಿ ಅನ್ನೋ ಆಶಯ ಅಂಬೇಡ್ಕರ್ದು. ಅಂಬೇಡ್ಕರ್ ವಾದಗಳನ್ನು ಹೇಳುವಂಥ ಜನ, ಬಾಬಾ ಸಾಹೇಬರು ಬುದ್ಧನ ತತ್ವಗಳ ಸಿದ್ಧಾಂತಗಳನ್ನು ಹೇಳುವಂಥ ಜನ ಬಾಬಾ ಸಾಹೇಬರ ಹೃದಯವಂತಿಕೆಯನ್ನು ಹೊಂದಿಲ್ಲ. ಇವತ್ತು ಈ ಸಮಾಜಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಣ್ಣುಗಳಿಂದ, ಬಾಬಾ ಸಾಹೇಬ್ ಅವರ ಹೃದಯದಿಂದ ಈ ಸಮಾಜವನ್ನ ನೋಡಬೇಕಾಗಿದೆ. ಆದರೆ ಜಾತಿಗಳಿಂದ, ಉಪಜಾತಿಗಳಿಂದ ನೀವು ನಿಮ್ಮ ಒಂದು ಹಿತಕ್ಕೋಸ್ಕರ ಹೋರಾಟಗಳನ್ನು ಮಾಡಿದರೆ, ನಿಮ್ಮ ಹಿತಕ್ಕೋಸ್ಕರ ರಾಜಕಾರಣವನ್ನು ಮಾಡಿದರೆ, ಇಡೀ ಸಮಾಜದಲ್ಲಿ ನೀವು ಅಸಮಾನತೆಯನ್ನು ಬಯಸ್ತೀರಿ, ಅಂಬೇಡ್ಕರ್ ವಿರೋಧಿಗಳಾಗಿದ್ದೀರಿ, ಸಂವಿಧಾನದ ವಿರೋಧಿಗಳಾಗಿದ್ದೀರಿ ಅಂತ ಇವತ್ತು ಕರಿಬೇಕಾಗಿದೆ. ದೇಶದಲ್ಲಿ ದೊಡ್ಡ ದೊಡ್ಡ ನಾಯಕರು, ಶೋಷಿತ ಸಮಾಜದ ಮುಖ್ಯ ಗಣ್ಯರು ಅನಿಸ್ಕೊಂಡಂಥವ್ರು, ಸನ್ಮಾನ್ಯ ಶ್ರೀ AICC ಅಧ್ಯಕ್ಷರು, ರಾಜಕೀಯ ಮುತ್ಸದ್ದಿಗಳಾದಂಥ ನಮ್ಮ ಸಮಾಜದ ಮಲ್ಲಿಕಾರ್ಜುನ ಖರ್ಗೆಜಿಯವರು ಈ ಒಳ ಮೀಸಲಾತಿಯ ವಿರುದ್ಧ ನೀವು ಭಿನ್ನ ಮಾತುಗಳನ್ನು ಆಡಿದಿರಿ, ಇದು ಒಳಿತಲ್ಲ, ಈ ಸಮಾಜದ ಒಂದು ಏಳಿಗೆಯನ್ನ ಬಯಸೋ ರೀತಿ ಅಲ್ಲ ಅನ್ನೋ ಮಾತನ್ನ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೆ ಮಾಯಾವತಿ ಅವರು BSP ಅಗ್ರಗಣ್ಯ ನಾಯಕರು, ಬೇಂಜಿ ಮಾಯಾವತಿ ಅವರು ಅಂತ ಹೇಳಿಸ್ಕೊಂಡಂತ ಮಾಯಾವತಿಜಿ ಅವರು, ನಾನು ನ್ಯಾಯಾಧೀಶ 7 ಜನ ನ್ಯಾಯಾಧೀಶರು ಕೊಟ್ಟಂತ ತೀರ್ಪನ್ನ ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ಹೇಳಿದರೆ ಇದು ಒಂದು ನ್ಯಾಯಕ್ಕೆ ಕೊಡುವಂತ ಘನತೆ ಅಲ್ಲ, ಸಂವಿಧಾನದ ವಿರೋಧಿ ಹೇಳಿಕೆ ಅಂತ ಈ ಸಂದರ್ಭದಲ್ಲಿ ಅತ್ಯಂತ ವಿಷಾದವನ್ನ ಈ ಸಂದರ್ಭದಲ್ಲಿ ನಾನು ಪಡ್ತಾ ಇದ್ದೇನೆ. ಅದೇ ಕಾಂಚಿ ರಾಮ್ಜಿ ಅವರು ತಮಿಳುನಾಡಿನಲ್ಲಿ ಮೀಸಲಾತಿಯನ್ನ ಬಂಗಿ ಸಮಾಜಕ್ಕೆ, ಜಾಡ್ವಾದಿ ಸಮಾಜಕ್ಕೆ, ಅರುಂಧತಿಯರ ಸಮಾಜಕ್ಕೆ ಕೊಡುವಂಥ ಸಂದರ್ಭದಲ್ಲಿ ಅವರು ಅಲ್ಲಿರ್ತಕ್ಕಂಥ ವಿರೋಧಿಗಳು ಮಾಡುವಂತಹ ನಮ್ಮದೇ ಸಮಾಜದವರನ್ನ ವಿರೋಧ ಮಾಡಿ ನಾನು ಆ ಜನಾಂಗದ ಏನು ಜನಸಂಖ್ಯೆಗೆ ಅನುಗುಣವಾಗಿ ಕೊಡೋದ್ರಲ್ಲಿ ನಾನು ಈ ಮಾತನ್ನು ಬೆಂಬಲಿಸ್ತೇನೆ ಅನ್ನೋ ಮಾತನ್ನು ಹೇಳಿದ್ದು ಅಷ್ಟೇ ಅಲ್ಲದೆ ಹರಿಯಾಣದಲ್ಲಿ, ಪಂಜಾಬ್ನಲ್ಲಿ ಅಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಯಲ್ಲ ಕಟ್ಟ ಕಡೆ ಇರ್ತಕ್ಕಂಥ ಬಂಗಿ ಮತ್ತು ಜಾಟು ಬಲ್ಮಿಕಿ ಸಮಾಜದವರು ಮೀಸಲಾತಿ ವರ್ಗೀಕರಣವನ್ನು ಕೇಳಿದಾಗ ಅದನ್ನು ಅಲ್ಲೇ ಇರ್ತಕ್ಕಂಥ ಬಹುಸಂಖ್ಯಾತ ಇರ್ತಕ್ಕಂಥ ಚಮ್ಮಾರ್ ಸಮಾಜ ವಿರೋಧ ಮಾಡ್ತದೆ. ಆ ಚಮ್ಮಾರ್ ಸಮಾಜದ ವಿರೋಧಕ್ಕೆ ಚಮ್ಮಾರ್ ಸಮಾಜಕ್ಕೆ ಚೀಮಾರಿಯನ್ನು ಹಾಕೋದ್ರ ಮೂಲಕ ಕಾಂತಿರಾಮ್ಜಿ ಅವರು ಮೀಸಲಾತಿ ವರ್ಗೀಕರಣಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಮತ್ತೆ ಉತ್ತರ ಪ್ರದೇಶದ ಅನೇಕ ರಾಜ್ಯಗಳಲ್ಲಿ ಮೀಸಲಾತಿ ವರ್ಗೀಕರಣಕ್ಕೆ ಅವರು ಗ್ರೀನ್ ಸಿಗ್ನಲ್ ಅಂತ ಕೊಟ್ಟಂತ ಏಕೈಕ ನಾಯಕ ಕಾಂಚಿರಾಮ್ಜಿ ಅವರು. ಅದೇ ಪಕ್ಷದ ವರಿಷ್ಠ ನಾಯಕರಾದ ಮಾಯಾವತಿಜಿಯವರು ಇವತ್ತು ವಿರೋಧ ಮಾಡಿದ್ರದ್ದು ಇದೆಯಲ್ಲ, ಆ ಪಾಶ್ವಾನರವರು ವಿರೋಧ ಮಾಡೋದ್ರದ್ದು ಇದೆಯಲ್ಲ, ಇದು ಎಲ್ಲೋ ಒಂದು ರೀತಿ ಇಡೀ ಸಮಾಜವನ್ನು ಬಳಸ್ಕೊಂಡು ನಿಮ್ಮ ರಾಜಕಾರಣದಲ್ಲಿ ಉಳಿಸ್ಕೊಳಕ್ಕೋಸ್ಕರ, ನಿಮ್ಮ ರಾಜಕೀಯನ ಉಳಿಸ್ಕೊಳಕ್ಕೋಸ್ಕರ, ನಿಮ್ಮ ನಾಯಕತ್ವನ ಗಟ್ಟಿ ಮಾಡ್ಕೊಳಕ್ಕೋಸ್ಕರ, ನಿಮ್ಮ ಪಕ್ಷವನ್ನು ಗಟ್ಟಿ ಮಾಡ್ಕೋಸ್ಕರ ಇಡೀ ಸಮಾಜವನ್ನು ತುಳಿತಾ ಇದ್ದೀರಿ ಅನ್ನೋ ಮಾತನ್ನ ನಾನು ಈ ಮೂಲಕ ನಿಮ್ಮ ಕಿವಿ ಮಾತನ್ನ ನೇರ ನುಡಿಗಳು ಹೇಳಲ್ಲದ್ರ ಮೂಲಕ ನೀವು ದಕ್ಷಿಣ ರಾಜ್ಯಗಳಲ್ಲಿ ಏನ್ ನಡೀತಾ ಇದೆ, ಯಾವ ರೀತಿ ಅನ್ಯಾಯ ಆಗಿದೆ ಅನ್ನೋದನ್ನ BSP ಅವರು ಮತ್ತು ಕಾಂಗ್ರೆಸ್ನವರು ಕಣ್ಣು ತೆರೆದು ನೋಡ್ಬೇಕಾಗಿದೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಅಲ್ಲಿ ಯಾಕೆ ಮಾಯಾವತಿಜಿ ಅವರು ವಿರೋಧ ಮಾಡ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಹೆಚ್ಚು ಮತದಾರರಿರ್ತಕ್ಕಂಥ, ಜನಸಾಂದ್ರತೆ ಇರ್ತಕ್ಕಂಥ ಸಮಾಜವನ್ನ ಓಲೈಸಕ್ಕೋಸ್ಕರ ನೀವು ಒಂದು ಸಮಾಜವನ್ನ ತುಳಿತಾ ಇದ್ದೀರಿ. ಇಲ್ಲಿ ಅನ್ಯಾಯಕ್ಕೊಳಗಾದಂತಹ ಸಮಾಜ ಏನಿದಾವೆ, ಬಹುಸಂಖ್ಯಾತ ಸಮಾಜ ಇದಾವೆ, ಆದ್ರೆ ಅವರಿಗೆ ರಾಜಕೀಯ ಶಕ್ತಿ ಇಲ್ಲ, ಆರ್ಥಿಕ ಶಕ್ತಿ ಇಲ್ಲ, ಶೈಕ್ಷಣಿಕ ಶಕ್ತಿ ಇಲ್ಲ. ಅದಕ್ಕೆ ಶಕ್ತಿಯನ್ನ ಕೊಡಬೇಕು ಅಂತೇಳಿ ಏನು ದಲಿತ ಸಂಘರ್ಷ ಸಮಿತಿಯ ತತ್ವ ಸಿದ್ಧಾಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧನ ತತ್ವ ಸಿದ್ಧಾಂತವನ್ನ ಮೈಗೂಡಿಸ್ಕೊಂಡಂತ ನಮ್ಮ ಸಂಘಟನೆಗಳು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಅನೇಕ ಸಮುದಾಯದ ಸಂಘಟನೆಗಳು ನಿರಂತರವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಒಳ ಮೀಸಲಾತಿ ಇದೆಯಲ್ಲ, ನಾನು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಮನವಿ ಮಾಡೋದು, ಲಾಟ್ ಸಾರಿ ಚುನಾವಣೆಯಲ್ಲಿ 2019ರ ಚುನಾವಣೆಯಲ್ಲಿ ನಾವು ವಿರೋಧ ಮಾಡಿದ್ವಿ, ಒಳ ಮೀಸಲಾತಿನ ವರ್ಗೀಕರಣ ಮಾಡಲಿಲ್ಲ ಅಂತ. ಸಿದ್ದರಾಮಯ್ಯನವ್ರ ಸರ್ಕಾರ ಹೋದ ಮೇಲೆ ಸಿದ್ದರಾಮಯ್ಯವ್ರು ಕಾಂಗ್ರೆಸ್ ಆಫೀಸ್ನಲ್ಲಿ ಬಂದು ಕಣ್ಣೀರು ಹಾಕಿದ್ರು, ಈ ಸಮಾಜ ದಲಿತ ಸಮಾಜ ಮತ ಕೊಡಲಿಲ್ಲ ಅಂತ. ಈ ಸಾರಿ 2024ರ ಚುನಾವಣೆಯಲ್ಲಿ ನಾವು BJPಯವರು ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲು ಮಾಡ್ತಾರೆ ಅಂತೇಳಿ ದೊಡ್ಡ ಸುದ್ದಿ ಇದ್ದರಿಂದ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಎಲ್ಲ ಸಂಘ ಸಂಸ್ಥೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಎಲ್ಲರೂ ನಿಮ್ಮ ಸರ್ಕಾರಕ್ಕೆ ಬೆಂಬಲವನ್ನು ಕೊಟ್ವಿ. ನೀವು ಮುಖ್ಯಮಂತ್ರಿಗಳಾಗಿ ಬಂದ್ರಿ. ಆದರೆ ನೀವು ಬಂದ ಕೂಡಲೇ ಮತ್ತೆ ಅದೇ ಜಾಣ ಮೌನ, ಜಾಣ ಕಿವುಡನ್ನು ಅನುಸರಿಸ್ತಾ ಇದ್ದೀರಾ. ಒಂದು ಕಡೆ ಮಹಿಳೆಯರು ಅಂತೀರ, ಮಹಿಳೆಯರಿಗೆ ಅನ್ಯಾಯ ನಡೀತಾ ಇದೆ. ಒಂದು ಕಡೆ ಶೋಷಿತರು, ದಲಿತರು, SC ST OBC ಅಂತೀರ, ಮತ್ತೊಂದು ಕಡೆ ಅವ್ರ ಪರವಾಗಿ ನಿಲ್ಲೋದೇ ಇಲ್ಲ. ಇದು ಕಾಂಗ್ರೆಸ್ ಪಕ್ಷದ ಚಾಳಿ, ಸಿದ್ದರಾಮಯ್ಯನವ್ರ ಚಾಳಿ ಅಲ್ಲ. ಕಾಂಗ್ರೆಸ್ ಪಕ್ಷ ದಲಿತರ ಹೆಸರೇಳೇ ಬಂದು ಅವ್ರ ವೋಟ್ ಬ್ಯಾಂಕನ್ನ ಓಟಿನ ರಾಜಕಾರಣಕ್ಕೆ ಬಳಸ್ಕೊಂಡು ಮತ್ತೆ ಅವರ ಸಮಸ್ಯೆ ಬಂದಾಗ ಕಣ್ಣು ಮುಚ್ಕೊಳ್ಳೋದಿದೆಯಲ್ಲ, ಇದು ಸರಿಯಾದ ನೀತಿ ಅಲ್ಲ. ಕೂಡ್ಲೇನೆ ನಿಮ್ಮ ತಟಸ್ಥ ನೀತಿಯನ್ನ ಕೈಬಿಟ್ಟು ಮೀಸಲಾತಿ ವರ್ಗೀಕರಣಕ್ಕೆ ಮುಂದಾಗಬೇಕು. ಸಂವಿಧಾನಕ್ಕೆ ಗೌರವ ಕೊಡೋದೇ ಆದರೆ, ನ್ಯಾಯಾಲಯದ ತೀರ್ಪುಗಳಿಗೆ, ನ್ಯಾಯಾಂಗಕ್ಕೆ ಗೌರವವನ್ನು ಕೊಡೋದಾದ್ರೆ ಕೂಡಲೇ ನಿಮ್ಮ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ. ಇಲ್ಲದೆ ಹೋದ್ರೆ ಕಂಟೆಂಪ್ಟ್ ಕೋರ್ಟ್ ಆಗ್ತದೆ ಸರ್ಕಾರದ್ದು. ಮತ್ತೊಂದು ಕಂಟೆಂಪ್ಟ್ ಕೋರ್ಟ್ ಅನ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಎದುರಿಸ್ಬೇಕಾಗ್ತದೆ. 7 ಜನರ ನ್ಯಾಯಾಧೀಶರ ಸಂವಿಧಾನ ಕೊಟ್ಟಂತ ತೀರ್ಪಿದು ಅಂತ ನಾನು ನಿಮ್ಮ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಹಾಗೇನೆ AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಭಿನ್ನ ನುಡಿಗಳನ್ನ ಆಡಿದರೆ, ನೀವು ಮತವನ್ನ ಪಡೆದು ಈ ಸಮಾಜದ ಏಳಿಗೆಯನ್ನ ಬಯಸಿ ಈ ಸಮಾಜದ ಪತನಕ್ಕೆ ಕೊಂಡೊಯ್ಯುವಂತ ಹೇಳಿಕೆಗಳನ್ನ ಕೊಡ್ತಿರಲ್ಲ, ಇದು ಸರಿಯಲ್ಲ. ನೀವು ಕೆನೆ ಪದರದ ವಿಚಾರವನ್ನ ತೆಗೆದು ಮೀಸಲಾತಿ ವಿಚಾರದಲ್ಲಿ, ಒಳ ಮೀಸಲಾತಿ ವಿಚಾರದಲ್ಲಿ ತಪ್ಪು ದಾರಿಗೆ ಸಮಾಜವನ್ನು ಎಳೀತಾ ಇದ್ದೀರಿ. ನೀವು ಜಡ್ಜ್ಮೆಂಟ್ ಅನ್ನ ಸರಿಯಾದ ರೀತಿಯಾಗಿ ಓದ್ಕೊಳ್ಳಿ ಕಾಂಗ್ರೆಸ್ ಸರ್ಕಾರದವರು. 7 ಜನ ನ್ಯಾಯಾಧೀಶರು ಕೊಟ್ಟಂತ ತೀರ್ಪಿನಲ್ಲಿ 500ಕ್ಕೂ ಹೆಚ್ಚು ಪುಟಗಳನ್ನ ನಾನು ಸಂಪೂರ್ಣವಾಗಿ ಜಡ್ಜ್ಮೆಂಟ್ ಅನ್ನ ಓದಿದ್ದೇನೆ. 7 ಜನ ನ್ಯಾಯಾಧೀಶರ ತೀರ್ಪು. ಆ ತೀರ್ಪಿನಲ್ಲೇ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ DY Chandrachud ಅವರು ಸ್ಪಷ್ಟವಾಗಿ ಅವರ ತೀರ್ಪಿನಲ್ಲಿ ಹೇಳಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸಂವಿಧಾನಬದ್ಧ ಅಧಿಕಾರ ಇದೆ, ನೀವು ದತ್ತಾಂಶವನ್ನು ಪಡೆದು ಮೀಸಲಾತಿ ವರ್ಗೀಕರಣವನ್ನ ಮಾಡಬಹುದು, ಮಾಡಿ ಅಂತ ಆದೇಶವನ್ನು ಕೊಟ್ಟಿದೆ. ದತ್ತಾಂಶ ಅಂದ್ರೆ ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಇದೆ. 2012ರಲ್ಲಿ ಏನು ಸದಾಶಿವ ಆಯೋಗದ ವರದಿಯನ್ನು ಕೊಟ್ಟರು, ಅದರಲ್ಲಿ ಸ್ಪಷ್ಟವಾಗಿ ದತ್ತಾಂಶವನ್ನ ಹೇಳಿದರೆ ಯಾವ್ಯಾವ ಪರಿಶಿಷ್ಟ ಜಾತಿಯಲ್ಲಿ ಯಾವ್ಯಾವ ಜನಾಂಗ ಎಷ್ಟು ಜನಸಂಖ್ಯೆ ಇದೆ ಅಂತ. ನಾಗಮೋಹನ್ ದಾಸ್ ವರದಿಯನ್ನು ಕೊಟ್ಟಿದೆ, ಸ್ಪಷ್ಟವಾಗಿ ದತ್ತಾಂಶವನ್ನ ಹೇಳಿದೆ, ಎಂಪೆರಿಕಲ್ ಡಾಟಾ ನೀಟಾಗಿದೆ. ಹಾಗೇನೆ ಜಾತಿ ಗಣತಿ ಆಗಬೇಕು ಅಂತ ಸುದ್ದಿಯನ್ನು ಹಬ್ಬಿಸ್ತಾ ಇದ್ದೀರಿ ನೀವು. ಇದು ಕ್ರಿಮಿನಲ್ ಕಾನ್ಫರೆನ್ಸಿ. ನೀವು ಇನ್ನೋಸೆಂಟ್ ಪೀಪಲ್ ಅನ್ನ ತಪ್ಪು ದಾರಿಗೆ ಎಳೆದ್ರೆ ಇದು ಕ್ರಿಮಿನಲ್ ಕೇಸ್ ಆಗ್ತದ ನಿಮ್ಮ ಮೇಲೆ. ಯಾರ್ಯಾರು ಹೇಳಿಕೆಗಳನ್ನ, ತಪ್ಪು ಹೇಳಿಕೆಗಳನ್ನ ರಾಜಕಾರಣಿಗಳು ಕೊಡ್ತಾ ಇದ್ದೀರಿ. ಈಗಾಗಲೇ ಜಾತಿ ಜನಗಣತಿ ಕಾಂತರಾಜು ಆಯೋಗದ ವರದಿ 2015ರಲ್ಲಿ ವರದಿಯನ್ನ ಕೊಟ್ಟಿದೆ. ಮತ್ತೊಂದು ನೀವು ಕಮಿಟಿಯನ್ನ ಮಾಡ್ತೇವೆ, ಮತ್ತೊಂದು ಸಾರಿ ನಾವು ಲೀಗಲ್ ಒಪಿನಿಯನ್ ಅಂತೇವೆ ಅಂತ ನೀವೇನಾದ್ರೂ ಹೋದ್ರೆ ನಿಮ್ಮ ವಿರುದ್ಧ ಉಗ್ರ ಹೋರಾಟವನ್ನ ಮಾಡ್ತೇವೆ. ಈ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನ ನಿಮ್ಗೆ ಕೊಡ್ತಾ ಇದ್ದೇನೆ. ಆದ್ದರಿಂದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ನ್ಯಾಯಾಲಯದ ತೀರ್ಪಿಗೆ ಗೌರವವನ್ನು ಕೊಟ್ಟು ಕೂಡಲೇ ಸಚಿವ ಸಂಪುಟವನ್ನ ಕರೆದು ನೀವು ತೀರ್ಪನ್ನ ಪ್ರಕಟಿಸಿ ಮತ್ತು ನಿಮ್ಮ ಒಂದು ಮೀಸಲಾತಿ ವರ್ಗೀಕರಣದ ವಿಚಾರವಾಗಿ ತಾತ್ವಿಕ ಒಪ್ಪಿಗೆಯನ್ನ ಕೊಡಿ ಅಂತ ಹೇಳಿ ಈ ಮೂಲಕ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಈಗಾಗಲೇ ನಿಮ್ಮ ಸರ್ಕಾರ ಒಪ್ಪಿದೆ, ಬಿಜೆಪಿ ಸರ್ಕಾರ ಕೂಡ ಒಪ್ಪಿದೆ. 2023ರಲ್ಲಿ ಬಿಜೆಪಿಯ ಸರ್ಕಾರ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿರವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆಯನ್ನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ನೀವು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದೀರಾ. ಸಿದ್ದರಾಮಯ್ಯವರ ಸರ್ಕಾರ ಕೂಡ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ 2024ರಲ್ಲಿ ಇದೇ ವರ್ಷದಲ್ಲಿ ಸಚಿವ ಸಂಪುಟದ ಸಭೆಯಲ್ಲಿ ತೀರ್ಮಾನವನ್ನ ಮಾಡಿ ಮೀಸಲಾತಿ ವರ್ಗೀಕರಣ ಮಾಡಬಹುದು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದಿರಿ. ಇದು ಕಣ್ಣೊರೆಸುವಂತ ತಂತ್ರನ. ಮೂರು ಪಕ್ಷಗಳು JDS, BJP, Congress ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಗಳಲ್ಲಿ ಹಾಕೊಂಡಿದ್ದೀರಿ, ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ. ಮೂರು ಜನನು ಪವರಿಗೆ ಬಂದು ಹೋಗಿ ಅದೇ ಅಧಿಕಾರವನ್ನ ಅನುಭವಿಸಿ ಮೀಸಲಾತಿ ವರ್ಗೀಕರಣ ಮಾಡಿಲ್ಲ. ಮೂರು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕಳಿಸಿದ್ರಿ ನೀವು. ಸದಾನಂದ ಗೌಡರು ಮುಖ್ಯಮಂತ್ರಿಯಾಗಿ ವರದಿಯನ್ನು ಕಳಿಸಿದ್ದಾರೆ, ಬಸವರಾಜ ಬೊಮ್ಮಾಯಿರವರು ಸರ್ಕಾರದಲ್ಲಿ ವರದಿಯನ್ನು ಕಳಿಸಿದ್ದಾರೆ, ಸಿದ್ದರಾಮಯ್ಯನವರು ಸರ್ಕಾರ ಶಿಫಾರಸು ಮಾಡಿ ವರದಿಯನ್ನು ಕಳಿಸಿದ್ದಾರೆ. ಮತ್ತೆ ನಿಮ್ಮ ಅಪಸ್ವರ, ತಟಸ್ಥ ನೀತಿ, ಜಾಣಮೌನ ಏತಕ್ಕೆ ಈ ಸಮಾಜವನ್ನು ಮೋಸ ಮಾಡೋದಕ್ಕ?
ಈ ಸಮಾಜವನ್ನ ನೀವು ಮೋಸ ಮಾಡ್ತೀರಿ, ಅನ್ಯಾಯ ಮಾಡ್ತೀರಿ ಅನ್ನೋ ಒಂದು ಗುರುತರವಾದಂಥ ಸಾಕ್ಷಿ ಸಮೇತವಾದಂಥ ಒಂದು ಮಾತನ್ನ ನಿಮ್ಮ ಸರ್ಕಾರ ಕೇಳಬೇಕು ಅಂದ್ರೆ 2023 2024ರ ಬಜೆಟ್ನಲ್ಲಿ ಅಲೋಕೇಶನ್ ಮಾಡಿದಂಥ SC ST ಹಣ, SC SP TSP ಹಣ, ಪರಿಶಿಷ್ಟ ಜಾತಿಯ ಜನರ ಅಭಿವೃದ್ಧಿ ಮಾಡಕ್ಕಿಟ್ಟಂತ ಹಣವನ್ನ 25,391 ಕೋಟಿ ಹಣವನ್ನ ನೀವು ಪರಿಶಿಷ್ಟ ಜಾತಿಯವರ ಹಣವನ್ನ ದುರುಪಯೋಗ ಮಾಡಿದ್ದೀರಿ, ಅನ್ಯ ಯೋಜನೆಗೆ ಬಳಸ್ಕೊಂಡಿದ್ದೀರಿ, ಈ ಸಮಾಜಕ್ಕೆ ಅನ್ಯಾಯವನ್ನ ಮಾಡಿ ಈ ಹಣವನ್ನ ಡ್ಯಾಮಿಗೆ ಬಳಸಿದ್ದೀರಾ, ರಸ್ತೆಗೆ ಬಳಸಿದ್ದೀರಾ, ಕಾಮಗಾರಿಗೆ ಬಳಸಿದ್ದೀರಾ, ಕೆರೆ ಕುಂಟೆಗಳನ್ನು ಮಾಡೋದಕ್ಕೆ ಬಳಸಿದ್ದೀರಾ, ಪೊಯ್ ಗ್ಯಾರಂಟಿ ಬಳಸಿದ್ದೀರಾ. ಇನ್ನೆಷ್ಟು ಮೋಸ ಮಾಡ್ತಾರೆ? 5,000 ವರ್ಷಗಳಿಂದ ಮೋಸ ಮಾಡ್ಕೊಂಡ್ ಬಂದಿದೆ ನಿಮ್ಮ ಪೀಳಿಗೆಗಳು. 5,000 ವರ್ಷಗಳು ಮೋಸ ಮಾಡಿ ಸಾಲ್ದ, ಇನ್ನೂ ಇವರು ಮೋಸ ಮಾಡಬೇಕಾ? ಹೆಂಗ್ರಿ ಮನಸ್ಸು ಬರ್ತದೆ? ಈ ದೇಶದಲ್ಲಿ ಇರ್ತಕ್ಕಂಥ ಮಹಿಳೆಯರನ್ನ ಗೃಹ ಬಂಧನದಲ್ಲಿಟ್ರಿ, ಶೋಷಣೆ ಮಾಡಿದ್ರಿ, ಅವ್ರು ಬೆತ್ತಲೆಗಳು ಮಾಡ್ತಾ ಇದ್ದೀರಿ, ಇವತ್ತು ಕೂಡ ಅತ್ಯಾಚಾರ ಮಾಡ್ತಾ ಇದ್ದೀರಿ, ಮಾನಭಂಗ ಮಾಡ್ತಾ ಇದ್ದೀರಿ. 30,000ಕ್ಕೂ ಹೆಚ್ಚು ದೌರ್ಜನ್ಯ ಪ್ರಕರಣಗಳು ಒಂದೇ ಒಂದೇ ವರ್ಷದಲ್ಲಿ ಬುಕ್ಕಾಗಿದ್ದವು ಇಡೀ ದೇಶಾದ್ಯಂತ. ಪರಿಶಿಷ್ಟ ಜಾತಿಯವರ ಮೇಲೆ ಇವತ್ತು ಕೂಡ ಅವ್ಯಾಹತವಾಗಿ ದೌರ್ಜನ್ಯ ನಡೀತಾ ಇದೆ. ನಾನು ಒಂದು ಮಾತನ್ನ ಮಲ್ಲಿಕಾರ್ಜುನ ಖರ್ಗೆಜಿರವರಿಗೆ, ಸಿದ್ದರಾಮಯ್ಯರವರಿಗೆ ಮತ್ತು ರಾಹುಲ್ ಗಾಂಧಿ ಅವರ ಕಿವಿಗೆ ತರೋದೇನೆಂದ್ರೆ, ಕೆನೆ ಪದರ ಖ್ಯಾತಿಯನ್ನ ಮಾಡಬೇಡಿ, ಸರಿಯಾಗಿ ಸಂವಿಧಾನವನ್ನು ಓದಿ. ಮೂಲ ಸಂವಿಧಾನದಲ್ಲಿ ಸಂವಿಧಾನದ ವಿಧಿ 15(4) 16(4) ಪ್ರಕಾರ ಕೆನೆ ಪದರಕ್ಕೆ ಅವಕಾಶವೇ ಇಲ್ಲ ಪರಿಶಿಷ್ಟ ಜಾತಿಗೆ. ಈಗಾಗಲೇ 9 ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟಾಗಿದೆ. 1992ರಲ್ಲಿ ಇಂದಿರಾ ಸಹನಿ ಜಡ್ಜ್ಮೆಂಟ್ನಲ್ಲಿ ಕೆನೆ ಪದರ ಪರಿಶಿಷ್ಟ ಜಾತಿಯವರು ಬರಲ್ಲ ಅಂತ ಹೇಳಿದೆ. ಮತ್ತೆ ಕೆನೆ ಪದರದ ಮಾತುಗಳು ಅದರ ಮೇಲೆ ಜಡ್ಜ್ಮೆಂಟ್ ನಡೆದೇ ಇಲ್ಲ, ಆಯೋಗಗಳು ಆಗೇ ಇಲ್ಲ. ನೀವು ಮಧ್ಯ ಸೇರಿಸ್ಬಿಟ್ಟು ಬರೀ 2-3 ತಿಂಗಳು 6 ತಿಂಗಳಿಂದ ಸೇರಿಸ್ಬಿಟ್ಟು ಆ ಕೆನೆ ಪದರವನ್ನು ಚರ್ಚೆ ಮಾಡಿಸ್ಬಿಟ್ಟು ಇಡೀ ದಿಕ್ತಪ್ಪ ಅಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಜೊತೆಗೆ ಈಗಾಗಲೇ ಕೇಂದ್ರ ಸರ್ಕಾರ ಸಚಿವ ಸಂಪುಟ ಸಭೆಯನ್ನ ಕರೆದು ಮೋದಿಜಿ ಅವರು ಹೇಳಿದ್ದಾರೆ, ನಾವು ಕೆನೆ ಪದರವನ್ನ ಪರಿಶಿಷ್ಟ ಜಾತಿಯವರಿಗೆ ತರಲ್ಲ. ಯಾಕೆ ಅವ್ರು ಹೇಳಿದ್ದಾರೆ ಅಂದ್ರೆ, ಪರಿಶಿಷ್ಟ ಜಾತಿಯವರ ಮೀಸಲಾತಿ ಇದು ಸಂವಿಧಾನದಲ್ಲಿ ಕಂಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್, ಇದು ಸಂವಿಧಾನದಲ್ಲಿ 7 ಶೆಡ್ಯೂಲ್ ಅಲ್ಲಿ ಬರ್ತದೆ. ಏನಿದ್ರು ಕೇಂದ್ರ ಸರ್ಕಾರ ಓನ್ಲಿ ಡೀಲ್ this subject, ರಾಜ್ಯ ಸರ್ಕಾರಕ್ಕೆ ಸಂಬಂಧ ಇಲ್ಲ. ಅದನ್ನು ಈಗಾಗಲೇ ಮೋದಿಜಿಯವರು ಕೇಂದ್ರ ಸರ್ಕಾರ ಹೇಳಿದೆ. ಹೇಳಿದ ಮೇಲೆ ನೀವು ಎಲ್ಲ ರಾಜ್ಯಗಳು, ಎಲ್ಲ ರಾಜ್ಯಗಳ ಕೇಂದ್ರಾಡಳಿತ ಪ್ರದೇಶಗಳು ಅದೇ ವಿಚಾರವನ್ನ, ಅದೇ ಸಬ್ಜೆಕ್ಟ್ ಅನ್ನು ಅಳವಡಿಸ್ಕೊಬೇಕಾಗಿದೆ. ಆದ್ದರಿಂದ ನಾನು ಈ ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ, ನಿಮ್ಗೇನಾದ್ರೂ ಕಾನೂನು ತೊಡಕಿದ್ರೆ, ನಿಮ್ಗೇನಾದ್ರೂ ತಿಳುವಳಿಕೆ ತೊಡಕಿದ್ರೆ, ನಿಮ್ಗೇನು ಕಾನೂನು ಸಲಹೆ ತೊಡಕಿದ್ರೆ ನಾವು ಹೇಳ್ತೇವೆ ನಿಮಗೆ, ನಾವು ಅದನ್ನು ಬಗೆಹರಿಸ್ತೇವೆ, ನಾವು ಅದನ್ನ ಕ್ಲಿಯರ್ ಕಟ್ ಆಗಿ ನಿಮ್ಗೆ ಹೇಳ್ತೇವೆ. ಆದ್ರೆ ನಿಮ್ಗೆ ಹೃದಯ ಬೇಕು, ಮನಸ್ಸು ಬೇಕು. ಈ ಸಮಾಜದಲ್ಲಿ ಭಂಗಿ ಸಮಾಜದವರು ಇದ್ದಾರೆ, ಅವ್ರ ತಲೆ ಮೇಲೆ ಮಲವನ್ನ ಹೊರ್ತಾ ಇದ್ದಾರೆ. ಇವತ್ತು ಕೂಡ ಆಚರಣೆ ಇದೆ, ಅವ್ರಿಗೆ ಮೀಸಲಾತಿ ಸಿಕ್ಕಿಲ್ಲ. ಈ ಸಮಾಜದಲ್ಲಿ ಕಸ ಗುಡಿಸುವಂಥವ್ರು, ಇಡೀ ನಗರಗಳನ್ನ ಸ್ವಚ್ಛಗೊಳಿಸುವಂತ ಪೌರ ಕಾರ್ಮಿಕರು ಕಸ ಗುಡಿಸೋ ಸಮಾಜ ಇದೆ ಈ ಪಟ್ಟಿ ಜಾತಿಯಲ್ಲಿ, ಅವರಿಗೆ ಮೀಸಲಾತಿ ಸಿಕ್ಕಿಲ್ಲ. ಚರ್ಮ ಚಪ್ಪಲಿ ಹೊಲಿಯುವಂತ ಸಮಾಜ ಇದೆ, ಬೀದಿ ಬೀದಿಯಲ್ಲಿ ಕೂತ್ಕೊಂಡು ಪಾಪ ಜೀವನ ಮಾಡ್ತಾ ಇದ್ರೆ ಅವ್ರಿಗೆ ಮೀಸಲಾತಿ ಸಿಕ್ಕಿಲ್ಲ. ಕಾಡುಗಳಲ್ಲಿ ಮೇಡುಗಳಲ್ಲಿ ಟ್ರೈಬಲ್ಸ್ಗಳಾಗಿದ್ದಾರೆ, ಅವ್ರ ಮಕ್ಕಳುಗಳು ಶಿಕ್ಷಣ ಇಲ್ಲ, ಅವ್ರ ಡ್ರೆಸ್ ಕೋಡ್ ಕೂಡ ಇಲ್ಲ, ಬೆತ್ತಲೆ ಬರೇ ಮೈಲಿ ಓಡಾಡ್ತಾ ಇದ್ದಾರೆ. ಅವರಿಗೆ ಮೀಸಲಾತಿ ಸೌಲಭ್ಯ ಸಿಗಲ್ಲ, ಅವ್ರಿಗೆ ಸಿಗ್ಲಿ ಅಂತ ಹೇಳಿ ನಾವು ಮೀಸಲಾತಿನ ವರ್ಗೀಕರಣ ಮಾಡ್ತಾ ಇದ್ದೀವಿ, ವರ್ಗೀಕರಣ ಮಾಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ, ಯಾವುದೇ ಜಾತಿ ಇಲ್ಲ, ಯಾವುದೇ ಮತ ಇಲ್ಲ, ಯಾವುದೇ ರಾಜಕೀಯ ಹಿತಾಸಕ್ತಿ ಇಲ್ಲ. ರಾಜಕೀಯ ಹಿತಾಸಕ್ತಿಯನ್ನು ಇಟ್ಕೊಂಡು, ರಾಜಕೀಯ ವ್ಯಾಮೋಹ ಇಟ್ಕೊಂಡು ಕಾಂಗ್ರೆಸ್ ಬಿಜೆಪಿ ದಳ ಏನಿದ್ರಿ, ಮನೆತನದ ಆಡಳಿತ ಸರ್ಕಾರಗಳು ನಿಮ್ಮವು, ತೀವ್ರ ಭ್ರಷ್ಟಾಚಾರದ ಸರ್ಕಾರಗಳು ನಿಮ್ಮವು, ತೀವ್ರ ಸ್ವಜನ ಪಕ್ಷಪಾತದ ಸರ್ಕಾರಗಳು ನೀವು. ಈ ದೇಶವನ್ನು ಅಂಧಪತನಕ್ಕೆ ಕೊಂಡೊಯ್ತಾ ಇದ್ದೀರಿ. ಈ ದೇಶವನ್ನ ಅಂಧಕಾರದಲ್ಲಿ, ಅಶಿಕ್ಷಿತರನ್ನಾಗಿ, ಆಹಾಕಾರದಲ್ಲಿ ಬೇಡುವರ್ಗಗಳನ್ನಾಗಿ ಮಾಡಿ ನೀವು ಮಾಡಿ ಮಾಲುಗಳನ್ನು ಕಟ್ಟಿಸ್ಕೊಂಡು ಶ್ರೀಮಂತರುಗಳಾಗಿ ಈ ದೇಶದಲ್ಲಿ ದಾಳಿ ದೌರ್ಜನ್ಯಗಳ ಮಾಡ್ತಾ ಇದ್ದೀರಿ. ಅನೇಕ ಜನರುಗಳಿಗೆ ಮನೆಗಳಿಲ್ಲ, ಶಿಕ್ಷಣಗಳಿಲ್ಲ, ಉಳಕ್ ಭೂಮಿ ಇಲ್ಲ, ಎಷ್ಟೋ ಜನಕ್ಕೆ ಮೈ ತುಂಬ ಬಟ್ಟೆ ಇಲ್ಲ, ಅವ್ರ ಮಕ್ಕಳುಗಳು ಓದ್ಸಕ್ಕಾಗ್ತಾ ಇಲ್ಲ, ಅವರು ಈ ದೇಶದ ಮುಖ್ಯವಾಹಿನಿಗೆ ಬರಕ್ಕಾಗ್ತಾ ಇಲ್ಲ. ಆದ್ದರಿಂದ ಅದಕ್ಕೆಲ್ಲನೂ ಕೂಡ ಅಡಚಣೆ ಆಗಿರುವಂತವ್ರು ಪೂರ್ವಗ್ರಹ ಪೀಡಿತರು, ತೀವ್ರ ಭ್ರಷ್ಟಾಚಾರಿಗಳು, ಮನುವಾದಿಗಳು, ಈ ಸಮಾಜದ ಯಥಾಸ್ಥಿತಿಯನ್ನು ಬಯಸುವಂತಹ ನೀವೇನಿದ್ದೀರಿ, ನೀವು ನಿಮ್ಮ ಮನಸ್ಸು, ನಿಮ್ಮ ಹೃದಯವಂತಿಕೆ ಬರಲಿ, ಮೀಸಲಾತಿ ಅಂತ ವರ್ಗೀಕರಣ ಆಗಲಿ, ಈ ಸಮಾಜದಲ್ಲಿ ಮೋಸ ಮಾಡುವಂತಹ ರಾಜಕೀಯನ ಕೊನೆಯಾಗಲಿ, ಸಂವಿಧಾನದ ಆಶಯಗಳು, ಸಂವಿಧಾನದ ಪರಿಕಲ್ಪನೆಗಳನ್ನ ಜಾರಿ ಮಾಡೋದಕ್ಕೆ ಮನಸ್ಸು ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಆಗ್ರಹವನ್ನ ಮಾಡೋದ್ರ ಜೊತೆಗೆ ಕೂಡಲೇ ರಾಹುಲ್ ಗಾಂಧೀಜಿಯವರು, ಮಲ್ಲಿಕಾರ್ಜುನ ಖರ್ಗೆಜಿಯವರು ಮಧ್ಯಪ್ರವೇಶಿಸಬೇಕು, ಸಿದ್ದರಾಮಯ್ಯನವರು ಕೂಡಲೇ ಬಾಯಿ ಬಿಚ್ಚಬೇಕು. ಪರಿಶಿಷ್ಟ ಜಾತಿಯವರು ಹಿತವನ್ನ ಹೇಳ್ತಾ ಇದ್ರಲ್ಲ, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮಂತ್ರಿಗಳು, ಶಾಸಕರುಗಳು, ಮೂರು ಪಕ್ಷದಲ್ಲಿರೋಂಥವ್ರು ನಾಚಿಕೆ ಆಗ್ಬೇಕು ನಿಮ್ಗೆ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಶಾಸಕರು, ಮಂತ್ರಿಗಳು ಬಾಯಿ ಕಟ್ಟಿದ, ಬೆಲ್ಟ್ ಹಾಕಿದ, ಚೈನ್ ಬಿಗಿದ ನಾಯಿಗಳು. ಬಗಳಕ್ಕೂ ಆಗ್ತಾ ಇಲ್ಲ, ಕಿತ್ಕೊಂಡು ಹೋಗಕ್ಕೂ ಆಗ್ತಾ ಇಲ್ಲ. ನಿಮ್ಮ ಕೈಗಳನ್ನ ಕಟ್ಟಿದ್ದಾರೆ, ನಿಮ್ಮ ಕೈಗಳಿಗೆ ಕೊಳವನ್ನ ಹಾಕಿದ್ದಾರೆ, ನಿಮ್ಮನ್ನ ಬೆಲ್ಟ್ ಅನ್ನ ಹಾಕಿದ್ದಾರೆ, ನಿಮ್ಮ ಬಾಯಿಗೆ ಗೂಟವನ್ನ ಜಡಿದಿದ್ದಾರೆ, ನೀವು ಬಾಯಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಸಂವಿಧಾನದ ಫಲಾನುಭವಿಗಳಾದ ನೀವು, ಮೀಸಲಾತಿಯನ್ನು ಬಳಸುವಂತ ರಾಜಕಾರಣಿಗಳ ನೀವು ಕೂಡ್ಲೇನೆ ನೀವು ಮೀಸಲಾತಿಯ ಬಗ್ಗೆ ಮಾತಾಡಬೇಕು. ಪರಿಶಿಷ್ಟ ಜಾತಿಯವರ ಮೇಲೆ ದೌರ್ಜನ್ಯಗಳು ನಡೆದಾಗ ಕಂಬಾಲ್ಪಲ್ಲಿ, ಬೋಸೂರು, ಕಿಣಿಕೇರಿ, ಮಣಿಕನಾಳ, ನರ್ಸಲಾಗಿ ಅಥವಾ ಬೆಲ್ಚಿ, ಪಿಪ್ರ, ಡಿವೋಲಿ, ಕರಂಚೇಡುಗಳಲ್ಲಿ ದಲಿತರ ನರಮೇಧಗಳು ನಡೆದಾಗ ಯಾವುದೇ ದಲಿತ ಶಾಸಕರು ಮಾತಾಡಿಲ್ಲ. ನಾವು ದಲಿತ ಸಂಘಟನೆಗಳು ಮಾತಾಡಿರುವಂಥದ್ದು. ಇವತ್ತೇನು ಪರಿಶಿಷ್ಟ ಜಾತಿಯವರು ಉಸಿರಾಡ್ತಾ ಇದ್ದಾರೆ, ದೌರ್ಜನ್ಯದಿಂದ ಏನು ಹೊರಗಡೆ ಬರಕ್ ಪ್ರಯತ್ನ ಪಡ್ತಾ ಇದ್ದಾರೆ, ಅಂಧಕಾರದಿಂದ ಹೊರಗಡೆ ಬರ್ತಾ ಇದ್ದಾರೆ. ಅವರು ನಮ್ಮ ಕೊಡುಗೆ, ನಮ್ಮ ಹೋರಾಟ, ದಲಿತ ಸಂಘಟನೆಗಳ ಹೋರಾಟ ಅನ್ನೋ ಮಾತನ್ನ ಹೆಮ್ಮೆಯಿಂದ ನಾನು ಎದೆ ತಟ್ಟಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರೆ ಸಂವಿಧಾನದ ಆಶಯಗಳನ್ನ, ಬಾಬಾ ಸಾಹೇಬರ ಮನಸ್ಸುಗಳನ್ನ, ಬಾಬಾ ಸಾಹೇಬರು ಎಳೆದಂತ ರಥವನ್ನ ಹಿಂದ್ ಕೆಳೆಯ ಅಂತವ್ರು ಇಲ್ಲಿ ರಾಜ್ಯದಲ್ಲಿ, ದೇಶದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯ ಮುಖಂಡರುಗಳು. SC ST OBCಗಳಿಗೆ ಹಿತವನ್ನು ಹೇಳ್ತಾ ಇದ್ದೀರಿ, ಆ ಹಿತವನ್ನ ಹೇಳಿ ಅವ್ರ ಹಿತವನ್ನ ದಮನ ಮಾಡುವಂತಹ ನೀವು ದಲಿತ ವಿರೋಧಿಗಳು, ಹಿಂದುಳಿದ ಅಲ್ಪಸಂಖ್ಯಾತರ ವಿರೋಧಿಗಳು. ನಾವು ಎಲ್ಲಾ ಜಾತಿಯ ಬಡವರ ಪರವಾಗಿದ್ದೇವೆ, ಎಲ್ಲ ಸಮಾಜದ ಬಡವರ ಪರವಾಗಿದ್ದೇವೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದೇನೆ. ಬ್ರಾಹ್ಮಣರಿಗೆ 10% ಮೀಸಲಾತಿಯನ್ನು ಕೊಟ್ಟಾಗ ಮುಕ್ತ ಮನಸ್ಸಿನಿಂದ ಸ್ವಾಗತ ಮಾಡಿದಂತಹ ಅತ್ಯಂತ ಅಂಬೇಡ್ಕರ್ ಮನಸ್ಥಿತಿಯ ಹೋರಾಟಗಾರರು ನಾವು.
ಬ್ರಾಹ್ಮಣರಿಗೆ ಮೀಸಲಾತಿಯನ್ನು ಕೊಡೋದಕ್ಕೆ 10%, 3% ಇರ್ತಕ್ಕಂಥ ಬ್ರಾಹ್ಮಣರಿಗೆ 10% ಮೀಸಲಾತಿ ಕೊಡೋಕೆ ಅವಕಾಶನೇ ಇಲ್ಲ ಸಂವಿಧಾನದಲ್ಲಿ. ಮೂಲಭೂತ ಹಕ್ಕುಗಳನ್ನು ತಿದ್ದಿದ್ದಾರೆ, ಆದ್ರೂ ಕೂಡ ಸಹಿಸ್ಕೊಂಡಿದ್ದೀವಿ. ಹಂಚುಂಡ ಮನಸ್ಥಿತಿಯವರು ನಾವು. ಎಲ್ಲ ಸಮಾಜಗಳು ಮೇಲಕ್ಕೆ ಬರಬೇಕು ಅಂತ ಆಶಯವನ್ನ ಪಡುವಂತ ಜನ ನಾವು. ಆದ್ದರಿಂದ ಸಿದ್ದರಾಮಯ್ಯನವರ ಸರ್ಕಾರ ಅರ್ಥ ಮಾಡ್ಕೋಬೇಕು, ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕು. ಅಧಿಕಾರಕ್ಕೆ ಅಂಟಿಕೆ ಮಾಡಿ, ಕುರ್ಚಿಗೆ ಅಂಟಿಕೆ ಮಾಡಿ ಕೂಡಲೇ ಮೀಸಲಾತಿ ವರ್ಗೀಕರಣಕ್ಕೆ ಮುಕ್ತ ಮನಸ್ಸಿನಿಂದ ನೀವು ಹೇಳ್ಬೇಕು. ಇಲ್ಲದೆ ಹೋದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡ್ತೇವೆ. ಹಳ್ಳಿ ಹಳ್ಳಿಗಳಲ್ಲಿ ನಾವು ಪ್ರವಾಸವನ್ನ ಇವತ್ತಿನಿಂದ ಕೈಗೊಳ್ತೇವೆ. ಪ್ರತಿ ಹಳ್ಳಿಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತೇವೆ. ಬೆಂಗಳೂರಿನಲ್ಲಿ ಮುಂದಿನ ತಿಂಗಳು ಕೊನೆ ವಾರದಲ್ಲಿ 5 ಲಕ್ಷ ಜನವನ್ನ ತಂದು ಇಡೀ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೇವೆ ಅನ್ನೋ ಮಾತನ್ನ ಘಂಟಾಘೋಷವಾಗಿ ಎಚ್ಚರಿಕೆ ಮಾತುಗಳನ್ನ ಈ ಸರ್ಕಾರಕ್ಕೆ ನಾನು ಕೊಡ್ತಾ ಇದ್ದೇನೆ. ಹಾಗೆ ಈ ಬಡವರನ್ನ ಶೋಷಣೆ ಮಾಡಿದಂತ ಸಮಾಜ ಅಥವಾ ಬಡವರನ್ನ ಶೋಷಣೆ ಮಾಡಿದಂತ ಭೂಮಾಲೀಕ ವರ್ಗ, ಈ ಬಡವರನ್ನ ಶೋಷಣೆ ಮಾಡಿದಂತ ಕೈಗಾರಿಕೋದ್ಯಮಿಗಳು, ಕಾರ್ಪೊರೇಟ್ ಕಂಪ್ನಿಗಳು ಯಾರ್ಯಾರಿದ್ದಾರೆ, ಭೀಕರ ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ. ನೀವು ಕೂಡ ಅದೇ ಮನಸ್ಥಿತಿಯಿಂದ ಕುಸ್ತೋಗ್ತೀರಿ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಮೀಸಲಾತಿ ವರ್ಗೀಕರಣ ಆಗಲೇಬೇಕು. ಇದಕ್ಕೋಸ್ಕರ ಎಂತ ತ್ಯಾಗ ಬಲಿದಾನ ಕೂಡ ನಾವು ಸಿದ್ಧರಿದ್ದೇವೆ, ಭದ್ರಿದ್ದೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. ನಾನು ವೇದಿಕೆಯಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು, ಒಡನಾಡಿಗಳು, ಬಂಧುಗಳಿಗೆ ನಾನು ಹೃದಯಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.